Karnataka Rakshana Vedike ಕೇವಲ ಕನ್ನಡ ಭಾಷೆಗಾಗಿ ಸೀಮಿತವಾಗಿಲ್ಲ. ಕನ್ನಡ ಭಾಷೆಯ ಉಳಿವಿಗಾಗಿ, ಕನ್ನಡ ನಾಡಿನ ರಕ್ಷಣೆಗಾಗಿ ನಮ್ಮ ಕರವೇ ನಾರಾಯಣಗೌಡರು ಹಾಗೂ ಕರವೇ ಸೇನಾನಿಗಳು ನಿರಂತರವಾಗಿ ಹೋರಾಟ ಮಾಡ್ತಿರೋದು ಇಡೀ ಜಗತ್ತಿಗೆ ಗೊತ್ತು. ಅದರಲ್ಲೂ ಆಳುವ ವರ್ಗವನ್ನ ಬಡಿದೆಬ್ಬಿಸುವ, ಅಧಿಕಾರಿ ವರ್ಗದವರನ್ನ ಸತತವಾಗಿ ಎಚ್ಚರಿಸುವ ಕೆಲಸವನ್ನ ನಮ್ಮ ಗೌಡ್ರು ಮಾಡ್ತಲೇ ಬಂದಿದ್ದಾರೆ. ಕನ್ನಡದ ವಿಚಾರವಾಗಿ ಏನೇ ಸಮಸ್ಯೆಯಾದರೂ ನಮ್ಮ ಗೌಡ್ರು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನ್ಯಾಯಕ್ಕೆ ಬೇಡಿಕೆ ಇಟ್ಟಿರೋದು ಹೆಮ್ಮೆಯ ವಿಷಯ. ಕೆಪಿಎಸ್ಸಿ ಅಭ್ಯರ್ಥಿಗಳಿಗೆ ನ್ಯಾಯಕ್ಕಾಗಿ ಸಿಎಂಗೆ ಮೊರೆ. ಹೌದು, ಈ ಹಿಂದೆ ಕೆಪಿಎಸ್ಸಿ ಹುದ್ದೆಗಳ ನೇಮಕಾತಿಯಲ್ಲಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಭಾರೀ ಅನ್ಯಾಯ ಆಗಿತ್ತು. ಕೆಪಿಎಸ್ಸಿ ಹುದ್ದೆಯ ನಿರೀಕ್ಷೆಯಲ್ಲಿದ್ದವರು ಮಾನಸಿಕವಾಗಿ ತೀವ್ರವಾಗಿ ನೊಂದಿದ್ರು. ಅಂಥವರಿಗೆ ಧೈರ್ಯ ತುಂಬಿ ಅವರಿಗೆ ನ್ಯಾಯ ಕೊಡಿಸಿ ಆತ್ಮಸ್ಥೈರ್ಯ ಹೆಚ್ಚಿಸಲು ನಮ್ಮ ಗೌಡರು ವೀರ ಸೇನಾನಿಯಂತೆ ಗಟ್ಟಿಯಾಗಿ ನಿಂತಿದ್ದರು. ಕೆಪಿಎಸ್ಸಿಯ ನೊಂದ ಅಭ್ಯರ್ಥಿಗಳನ್ನ ಸೇರಿಸಿ ಬೃಹತ್ ಹೋರಾಟ ಮಾಡಿ ಸರ್ಕಾರದ ಕಿವಿ ಹಿಂಡಿದ್ದರು. ಇದೇ ವಿಚಾರವಾಗಿ ಗೌಡರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಕೆಪಿಎಸ್ಸಿ ಅನ್ಯಾಯವನ್ನ ಸರಿಪಡಿಸಲು ನಿರಂತರ ಮನವಿ ಮಾಡಿದ್ದರು.
ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ.
ದ್ವಿಭಾಷಾ ನೀತಿ ಜಾರಿಗೆ ಆಗ್ರಹಿಸಿ ಸಿಎಂ ಭೇಟಿ.
ಬಡತನ ಕಂಡಿಲ್ಲ.
ರಾಜ್ಯದ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆ ಕಡ್ಡಾಯಗೊಳಿಸುವಂತೆ ಆಗ್ರಹಿಸಿ ಆಗಸ್ಟ್ ತಿಂಗಳಿನಲ್ಲಿ ಕರವೇ ಅಹೋರಾತ್ರಿ ಧರಣಿ ನಡೆಸಿತು. ಗೌಡರ ಸಾರಥ್ಯದಲ್ಲಿ ಅಹೋರಾತ್ರಿ ನಡೆಸಿದ ಬಳಿಕ ಕರವೇ ಶಿಫಾರಸುಗಳನ್ನ ಜಾರಿ ಮಾಡುವಂತೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಲಾಗಿದೆ. ಇದೇ ವೇಳೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆ ಕಡ್ಡಾಯಗೊಳಿಸಿ ಯಾವುದೇ ಕಾರಣಕ್ಕೂ ಹಿಂದಿ ಹೇರಿಕೆಗೆ ಅವಕಾಶ ಕೊಡಬಾರದು, ಸದ್ಯ ಇರುವ ತ್ರಿಭಾಷಾ ಸೂತ್ರವನ್ನ ರದ್ದುಪಡಿಸಬೇಕು ಅಂತ ಆಗ್ರಹಿಸಿದ್ರು. ಹಿಂದಿ ಹೇರಿಕೆ ಕೇಂದ್ರ ಸರ್ಕಾರಕ್ಕೂ ಗೌಡರ ಸ್ಪಷ್ಟ ಸಂದೇಶ. ಇತ್ತೀಚೆಗೆ ಸದ್ದಿಲ್ಲದೆ ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆಯ ಷಡ್ಯಂತ್ರ ನಡೆದಿತ್ತು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಸಂಸದರನ್ನೊಳಗೊಂಡ ನಿಯೋಗ ಹಿಂದಿ ರಾಜಭಾಷಾ ಸಮಿತಿ ಸಭೆ ನಡೆಸುತ್ತಿದ್ರು. ಈ ವಿಚಾರ ತಿಳಿದ ಗೌಡರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಹಿಂದಿ ಹೇರಿಕೆ ಷಡ್ಯಂತ್ರದ ವಿರುದ್ಧ ಸಮರ ಸಾರಿದ್ರು. ನಮ್ಮ ಕರವೇ ಸೇನಾನಿಗಳು ಹಿಂದಿ ಹೇರಿಕೆ ಭಾಗವಾಗಿ ನಡೆಯುತ್ತಿದ್ದ ಸಭೆಗೆ ನುಗ್ಗಿ ಅರ್ಧಕ್ಕೆ ನಿಲ್ಲಿಸಿದ್ರು. ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಹಿಂದಿ ಹೇರಿಕೆಯನ್ನ ಸಹಿಸಲ್ಲ ಅನ್ನೋ ಸಂದೇಶವನ್ನ ರವಾನಿಸಲಾಗಿತ್ತು.
ಜನು ಜನುಮವು ಜತೆ ಇರುವರು ಬಿಟ್ಟಿರಲಾರು, ನಿನ್ ಹೆಸರನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು.
ಇದಿಷ್ಟೇ ಅಲ್ಲ, ಇನ್ನೂ ಕನ್ನಡದ ಉಳಿವಿಗಾಗಿ, ಕನ್ನಡಿಗರ ರಕ್ಷಣೆಗಾಗಿ ಆಡಳಿತ ವ್ಯವಸ್ಥೆಯನ್ನ ಎಚ್ಚರಿಸೋದೇ ನಮ್ಮ ಗೌಡರ ಕಾಯಕ. ಕನ್ನಡಿಗರ ಹಿತಕ್ಕಾಗಿ ಬದ್ಧತೆ ಮತ್ತು ಕಾರ್ಯಕ್ರಮಗಳನ್ನ ಕಾರ್ಯರೂಪಕ್ಕೆ ಬರುವಂತೆ ನೋಡಿಕೊಳ್ಳೋದ್ರಲ್ಲಿ ಯಾವತ್ತೂ ಹಿಂದೆ ಬಿದ್ದಿಲ್ಲ, ಮುಂದೆಯೂ ಹಿಂಜರಿಯಲ್ಲ ಅನ್ನೋದಂತೂ ಸ್ಪಷ್ಟವಾಗಿದೆ.
ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ.